Prajwal ರೇವಣ್ಣಗೆ big shock. Rape ಕೇಸ್ನಲ್ಲಿ PrajwalRevanna ದೋಷಿ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಶಿಕ್ಷೆ ಪ್ರಕಟ. ಹದಿನಾಲ್ಕು ತಿಂಗಳಿಂದ ಜೈಲಿನಲ್ಲಿರುವ ಮಾಜಿ ಸಂಸದ ಅತ್ಯಾಚಾರ ಕೇಸ್ನಲ್ಲಿ ದೋಷಿ ಎಂದು ಕೋರ್ಟ್ ನೀಡಿದೆ ತೀರ್ಪು. ನಾಳೆ ಶಿಕ್ಷೆಯ ಪ್ರಮಾಣವನ್ನ ಪ್ರಕಟ ಮಾಡಲಿದೆ ನ್ಯಾಯಾಲಯ. ದೋಷಿ ಎಂದು ತೀರ್ಪು ಹೊರಬೀಳುತ್ತಿದ್ದಂತೆ ಪ್ರಜ್ವಲ್ ರೇವಣ್ಣ ಕಟಕಟೆಯಲ್ಲೇ ಕಣ್ಣೀರು. ಕೆಆರ್ ನಗರ ಸಂತ್ರಸ್ತೆ ಅತ್ಯಾಚಾರ ಕೇಸ್ನಲ್ಲಿ ದೋಷಿ ಎಂದು ನ್ಯಾಯಾಲಯದಿಂದ ತೀರ್ಪು. ಪರಪ್ಪನ ಅಗ್ರಹಾರವೇ ಗತಿ ಆಯ್ತು ಮಾಜಿ ಸಂಸದನಿಗೆ. ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ರವರಿಂದ ತೀರ್ಪು. Hassan ಮಾಜಿ ಸಂಸದ PrajwalRevanna ತನ್ನ ಮನೆ ಕೆಲಸದಾಕೆಯ ಮೇಲೆ ರೇಪ್ ಮಾಡಿ ವಿಡಿಯೋ ಮಾಡಿಕೊಂಡ ಪರಿಣಾಮ ಆತನ ಕ್ರೂರತೆಯನ್ನ ಇಡೀ ರಾಜ್ಯವೇ ನೋಡಿ ಶಾಕ್ ಆಗಿತ್ತು. ಒಂದು ವಿಡಿಯೋ ಮಾತ್ರವಲ್ಲದೆ ಸಾವಿರಾರು ಅಶ್ಲೀಲ ವಿಡಿಯೋಗಳನ್ನ ತನ್ನ ಮೊಬೈಲ್ನಲ್ಲೇ ಶೂಟ್ ಮಾಡಿಕೊಂಡು ಆತನ ಬಳಿಯೇ ಇಟ್ಟುಕೊಂಡಿದ್ದ. ನಂತರ ಆ ಕ್ರೂರತೆಯನ್ನ ಇಡೀ ರಾಜ್ಯವೇ ನೋಡಿ ಶಾಕ್ಗೆ ಒಳಗಾಗಿತ್ತು. ಒಟ್ಟಾರೆ ನಾಲ್ಕು ಪ್ರಕರಣಗಳಲ್ಲಿ PrajwalRevanna ಮೇಲೆ ತನಿಖೆ ನಡೆಯುತ್ತಿದ್ದು, ಒಂದು ಕೇಸ್ನಲ್ಲಿ ಮಾತ್ರ ಶಿಕ್ಷೆ ಇಂದು ಪ್ರಕಟವಾಗಿದೆ. ಇನ್ನು ಮೂರು ಪ್ರಕರಣ ತನಿಖೆಯ ಹಂತದಲ್ಲಿ ಇವೆ. ಸಂಸದ Prajwal Revannaಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಇಂದು ದೋಷಿ ಎಂದು ತೀರ್ಪು ನೀಡಿ ಆದೇಶವನ್ನ ಪ್ರಕಟ ಮಾಡಿದೆ. ನಾಳೆ ಶಿಕ್ಷೆಯ ಪ್ರಮಾಣವನ್ನ ಪ್ರಕಟಗೊಳಿಸಲಿದೆ ನ್ಯಾಯಾಲಯ. Prajwal Revannaಗೆ ಹತ್ತು ವರ್ಷಗಳವರೆಗೂ ಶಿಕ್ಷೆಯಾಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ರೇವಣ್ಣ, ಭವಾನಿ ರೇವಣ್ಣ ಸೇರಿದಂತೆ ಕುಟುಂಬದ ಮೇಲೆ ಕಿಡ್ನಾಪ್ ಆರೋಪ, ಅತ್ಯಾಚಾರ ಆರೋಪ, ಖಾಸಗಿ ವಿಡಿಯೋಗಳನ್ನ ಮಾಡಿರುವ ಆರೋಪ, ಬೆದರಿಕೆ ಹಾಕಿರುವ ಆರೋಪ, ಸಾಕ್ಷಿನಾಶ ಮಾಡುವುದು ಸೇರಿದಂತೆ ಅವರ ಇಡೀ ಕುಟುಂಬದ ಮೇಲೆ ಆರೋಪಗಳೇ ಕೇಳಿಬಂದಿತ್ತು. ಕೆಲವರು ನ್ಯಾಯಾಲಯದಿಂದ ಜಾಮೀನು ಪಡೆದು ರಕ್ಷಣೆಯನ್ನ ಪಡೆದುಕೊಂಡಿದ್ದಾರೆ. ಆದ್ರೆ ಪ್ರಜ್ವಲ್ ಜಾಮೀನಿನ ನಿರೀಕ್ಷೆಯಲ್ಲಿ ಕಾಯುತ್ತಿದ್ದ. ಹದಿನಾಲ್ಕು ತಿಂಗಳಿಂದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮುದ್ದೆ ಮುರಿಯುತ್ತಿದ್ದ ಮಾಜಿ ಸಂಸದನಿಗೆ ಇಂದು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಶಾಕ್ ನೀಡಿದೆ. ಕಟಕಟೆಯಲ್ಲೇ ಕಣ್ಣೀರು ಹಾಕಿಕೊಂಡು ಜೈಲಿನ ಕಡೆಗೆ ಮುಖ ಮಾಡಿದ್ದಾನೆ PrajwalRevanna. ನಾಳೆ ಶಿಕ್ಷೆಯ ಪ್ರಮಾಣವನ್ನ ನ್ಯಾಯಾಲಯ ಪ್ರಕಟಿಸಲಿದ್ದು, ಎಷ್ಟು ವರ್ಷಗಳ ಶಿಕ್ಷೆಯಾಗಲಿದೆ ಎಂಬ ಭಯದಲ್ಲಿ ರೇವಣ್ಣ ಕುಟುಂಬ ಭಯದಿಂದ ನಾಳೆ ನೋಡುವಂತಾಗಿದೆ. ಒಟ್ಟಾರೆ ಎಂತ ಪ್ರಭಾವಿಯಾದರೂ ಕಾನೂನಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬುದು ಈ ಪ್ರಕರಣದಿಂದ ಎಲ್ಲರೂ ತಿಳಿದುಕೊಳ್ಳುವಂತಾಗಿದೆ.